ಧಾರಾವಾಹಿಗಳಲ್ಲಿ ನಟನೆ ಮಾಡೋದಕ್ಕೆ ನಿಮಗೆ ಪ್ರೇರಣೆ ಏನು ಸರ್?
ನಿಜ ಹೇಳ್ಬೇಕು ಅಂತಂದ್ರೆ ನಾನು ಜೊತೆ ಜೊತೆಲಿ ನಾನು ಮೊಟ್ಟ ಮೊದಲನೇದಾಗಿ ಅವ್ರು ಕೇಳಿದಾಗ ನಾನು ಕ್ಷಮಿಸಿ ನಾನು ಮಾಡೋಕ್ಕಾಗಲ್ಲ ಅಂತಲೇ ಹೇಳಿದ್ದೆ ಅವ್ರಿಗೆ.
ಹ್ಮ್.
ಎರಡು ಕಾರಣ ಕಾರಣಗಳು ಅದಕ್ಕೆ. ಒಂದು, ನಾನು ಭಾರತೀಯಮ್ಮರ ಅವರ ಒಂದು ಸಾಕ್ಷ್ಯಚಿತ್ರ ಏನು ಮಾಡ್ತಾ ಇದ್ದೆ ಅವಾಗ, ಬಾಳೆ ಬಂಗಾರ ಅಂತ. ಸುಮಾರು ಮೂರುವರೆ ವರ್ಷ ತೊಗೊಂಡೆ ನಾನು ಅದಕ್ಕೆ. ಮೂರುವರೆ ಹಾಂ ಮೂರು ಮೂರುವರೆ ವರ್ಷ ತೊಗೊಂಡೆ. ತುಂಬ ಕೆಲಸ ಇತ್ತು ನನಗದರದ್ದು.
ಹ್ಮ್.
ಹಾಗಾಗಿ ಇನ್ನು ಧಾರಾವಾಹಿ ಮಾಡೋಕ್ಕೆ ನನಗೆ ಅದು ಸಮಯನೇ ಇರಲಿಲ್ಲ.
ಹ್ಮ್.
ಜೊತೆಗೆ ಎಲ್ಲರೂ ನಾವು ಜನ ಏನು ಮಾತಾಡ್ತಾರೆ ಅಂತಂದರೆ, ಕಿರುಚಿತ್ರ ಅಂದರೆ ಕಿರು ತೆರೆಯಲ್ಲಿ ಬಂದ್ಬಿಟ್ರೆ ಸಿನಿಮಾಗಳೇ ಸಿಗಲ್ವೇನೋ, ಸಿನಿಮಾಗಳು ಅಂದರೆ ಒಂದು ಒಂದು ಸ್ಟೆಪ್ ಡೌನ್ ಅನ್ನೋ ಥರ ನೋಡ್ತಾರೆ ಎಲ್ರೂ ಸಾಮಾನ್ಯವಾಗಿ. ಹಾಗಾಗಿ ನನಗೆ ಬೇಡ, ಇದು ಸದ್ಯಕ್ಕಂತೂ ಬೇಡ ಅನ್ನೋದೇ ಒಂದು ಮನೋಭಾವ ಇತ್ತು. ಹಾಗಾಗಿ ನಾನು ದಯವಿಟ್ಟು ಕ್ಷಮಿಸಿ, ನೀವು ಬಂದಿದ್ದೀರಿ, ಯಾಕಂತಂದರೆ ಯಾರೇ ಬಂದರೂ ಕೂಡ ಒಂದು ಅಪ್ರೋಚ್ ಮಾಡಿದಾಗ ಅದು ನಾವು ಅಭಿನಂದನೆ ಅಂದರೆ ಧನ್ಯವಾದಗಳನ್ನು ಸಲ್ಲಿಸ್ಬೇಕು.
ಹ್ಮ್.
ಒಂದು ಆಫರ್ ತೊಗೊಂಡು ಬಂದಿದ್ದಾರೆ, ಹಾಗಾಗಿ ನಾನು ಮೊಟ್ಟ ಮೊದಲನೇದಾಗಿ thank you for this offer ಅಂತ ಹೇಳಿದೆ. ಅದೇ ದಯವಿಟ್ಟು ಕ್ಷಮಿಸಿ ಕೂಡ ಅಂತ ಹೇಳಿದೆ.